ಹಾಯ್, ಎಲ್ರಿಗೂ ನಮಸ್ಕಾರ. ಸೊ ಇವತ್ತು RCB ಮತ್ತೆ ತಿರ್ಗಾ KKR ಮೇಲೆ ಹೋಮ್ ಗ್ರೌಂಡಲ್ಲಿ ಸೋತೋಯ್ತು. ತುಂಬ ಬೇಜಾರಾಗ್ತೈತೆ ನಿಜವಾಗ್ಲೂ. ವೀಡಿಯೋ ಮಾಡೋ ಮನಸ್ಸೇ ಇಲ್ಲ ನನಗೆ, ಲಿಟ್ರಲಿ ವೀಡಿಯೋ ಮಾಡೋ ಮನಸ್ಸೇ ಇಲ್ಲ. ಫುಲ್ಲು ಬೇಜಾರಾಗ್ಬಿಟ್ಟಿದ್ದೀನಿ. ಏನಕ್ಕಂದರೆ ಮ್ಯಾಚ್ ಶುರು ಆಗೋದಕ್ಕಿಂತ ಮುಂಚೆ ಗೌತಮ್ ಗಂಭೀರ್ ಒಂದು ಮಾತು ಹೇಳಿದರು, ನನ್ನ ಕನಸಲ್ಲೂ ನಾನು ಒಂದು ಟೀಮ್ನ ಹೇಟ್ ಮಾಡ್ತೀನಿ ಅಂತಂದರೆ ಅದು RCB. ನಾನು ಪದೇ ಪದೇ ಗ್ರೌಂಡ್ಗೆ ಹೋಗೋಕೆ ಇಷ್ಟಪಡೋದು ಅದು RCB ಅಗೇನೆಸ್ಟು. ನನ್ನ ಕನಸಲ್ಲೂ ಒಂದು ಟೀಮ್ನ ಸೋಲ್ಸೋದಕ್ಕೆ ನಾನು ಇಷ್ಟಪಡ್ತೀನಿ ಅಂದರೆ ಅದು RCB. ನನಗೆ RCB ಕಂಡ್ರೆ ತುಂಬ ಹೇಟ್ ಇದೆ ಅಂತ ಹೇಳ್ಕೊಂಡಿದ್ರು. ಏನಕ್ಕೆ ಅಂತ ಅಂದರೆ RCB ಸಾಧಿಸಿರೋದು ಏನೂ ಇಲ್ಲ ಅದ್ರ ಲೈಫಲ್ಲಿ, ಬಟ್ ಅದ್ರದ್ದು ಆ್ಯಟಿಟ್ಯೂಡ್ ನೋಡಿದ್ರೆ ನಾವು ಪ್ರಪಂಚನೇ ಗೆದ್ದು ಬಿಟ್ಟಿದ್ದೀವಿ ಅನ್ನೋ ಆ್ಯಟಿಟ್ಯೂಡ್ ಇಟ್ಕೊಂಡಿರ್ತಾರೆ. ಅದಕ್ಕೋಸ್ಕರ ನನಗೆ RCB ಕಂಡ್ರೆ ಆಗಲ್ಲ. ಅದರಲ್ಲೂ RCBನ ಚಿನ್ನಸ್ವಾಮಿ ಹೋಮ್ ಗ್ರೌಂಡಲ್ಲಿ ಸೋಲ್ಸೋದು ಅಂದರೆ ಇನ್ನೂ ಖುಷಿ ಅಂತ ಹೇಳಿದರು. ಅದ್ರ ಜೊತೆಗೆ ಶ್ರೇಯಸ್ ಅಯ್ಯರು ಒಂದು ಮಾತು ಹೇಳಿದರು, RCB ಜೊತೆ ನೀವು ಚಿನ್ನಸ್ವಾಮಿಲಿ ಆಡ್ತಾ ಇದ್ದೀರಾ, ಹೆಂಗೆ ಅನ್ನಿಸ್ತಾ ಇದೆ ಫೀಲ್ ಅಂತ ಕೇಳಿದ್ರೆ, ಚಿನ್ನಸ್ವಾಮಿಲಿ ಆಡ್ತಾ ಇದ್ದೀವಿ ಅಂತ ಅಂದರೆ ಹೌಸ್ಫುಲ್ ಆಗಿರುತ್ತೆ, ಕಂಪ್ಲೀಟ್ RCB fans pack ಆಗಿರ್ತಾರೆ ಅಲ್ಲಿ. ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಸ್ಟ್ಯಾಂಡ್ಸಲ್ಲಿ KKR ಫ್ಯಾನ್ನ ನೋಡ್ಬೋದು ನಾವು. RCB ಚಾಂಟ್ಸು ಕೇಳ್ತಾ ಇರ್ತೀವಿ ನಾವು. ಅಲ್ಲಿ ನಾವು ಹೋಮ್ ಗ್ರೌಂಡಲ್ಲಿ ಗೆದ್ದು ನಾವು RCB fans ಮುಂದೆ ನಾವು ಸೆಲೆಬ್ರೇಟ್ ಮಾಡಬೇಕು, ಮಾಡ್ತೀವಿ, ಅದು ನನಗೆ ಖುಷಿ ಕೊಡುತ್ತೆ ಅಂತ ಒಂದು ಮಾತು ಹೇಳಿದರು. ಅವರು ಹೇಳಿದಕ್ಕೆ ತಕ್ಕನಾಗಿ ಬಂದು ಆನ್ the field perform ಮಾಡಿದ್ದಾರೆ. ಮೊದಲನೇ ಮಿಸ್ಟೇಕ್ ಆಗಿದೆ ಟಾಸ್ ಸೋತಿದ್ರಿಂದ. ಆ್ಯಕ್ಚುಲಿ ಟಾಸ್ ಸೋಲ್ಬಾರ್ದಾಗಿತ್ತು ಬೆಂಗಳೂರು ಚಿನ್ನಸ್ವಾಮಿಲಿ, ಯಾಕೆಂದರೆ ಅದು ಬ್ಯಾಟಿಂಗ್ ಪಿಚ್ಚು. ಯಾರೇ ಫಸ್ಟು ಟಾಸ್ ಗೆದ್ರು ಅವ್ರು ಸೆಲೆಕ್ಟ್ ಮಾಡ್ಕೊಳ್ಳೋದು ಬೌಲಿಂಗು. ಟಾಸ್ ನಮ್ಮ ಕೈಲಿ ನಿಮ್ಮ ಕೈಲಿ ಇಲ್ಲ ಬಿಡಿ, ಟಾಸು ಸೋತ್ರು. ಶ್ರೇಯಸ್ ಅಯ್ಯರ್ ಬೌಲಿಂಗ್ ಆಯ್ಕೆ ಮಾಡ್ಕೊಂಡ್ರು, ಅದು ಮಾಡಲೇಬೇಕಾಯ್ತು. ಅದಾದಮೇಲೆ ಓಪನಿಂಗ್ ಬಂದಂಥ ಕೊಹ್ಲಿ ಮತ್ತು ಫಾಫ್ ಡುಪ್ಲೆಸಿಗೆ ಬೇಕಿರಲಿಲ್ಲ ಅದೊಂದು ಸ್ಕೂಪ್ ಶಾಟ್, ಒಂದು ಬಾಲು ಸಿಕ್ಸರ್ ಸಿಕ್ಕಿತ್ತು. ಅದಾದಮೇಲೆ ಮತ್ತಿರ್ಗ ಎರಡನೇ ಬಾಲ್ ಸ್ಲೋವರ್ ಬಾಲ್ಗೆ ಆ ಥರ ಆಡೋ ಅವಶ್ಯಕತೆ ಇರಲಿಲ್ಲ. ಡೀಪ್ ಥರ್ಡ್ ಮ್ಯಾನಲ್ಲಿ ಒಬ್ಬರು ಫೀಲ್ಡರ್ನ ಅಡ್ಜಸ್ಟ್ ಮಾಡ್ಕೊಂಡಿದ್ರು. ಅದೊಂದು ಬೇಜವಾಬ್ದಾರಿ ಶಾಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ಇನಿಷಿಯಲಿ ಕೊಹ್ಲಿ ಸ್ವಲ್ಪ ಸ್ಲೋ ಆಗಿ ಸ್ಟಾರ್ಟ್ ಮಾಡಿದ್ರು, 40 ಬಾಲಿಗೆ 50-60 ಹೊಡ್ಕೊಂಡಿದ್ರು. ಅದಾದಮೇಲೆ ಸ್ವಲ್ಪ ಎಕ್ಸಿಲರೇಟ್ ಮಾಡಿದ್ರು, 53 ಬಾಲಿಗೆ 80 ಚಿಲ್ಲರೆ ಹೊಡೆದ್ರು. ಸೊ ಅದು ಸಾಕಾಗಲಿಲ್ಲ. ಅದಾದಮೇಲೆ ಮತ್ತೆ ತಿರ್ಗಾ ಇವತ್ತು ರಜತ್ ಪಾಟಿದಾರ್ ಫೇಲು, ಮ್ಯಾಕ್ಸಿ ಮತ್ತೆ ಸೋಲು, ಇವತ್ತು ಫೇಲು, ಇವತ್ತು ಸರಿಗೆ ಆಡಲಿಲ್ಲ. ಮತ್ತೆ ಒಂದು 28 ರನ್ ಹೊಡೆದ್ರು, ಬಟ್ ಅದು ಸಾಕಾಗಲಿಲ್ಲ. ಮತ್ತು ಇನ್ಯಾರು ಕ್ಯಾಮರಾನ್ ಗ್ರೀನ್ ಒಂದು ನಾವು ಕ್ಯಾಮಿಯೋ ಆಡೋದಕ್ಕೆ ನೋಡಿದ್ರು, ಬಟ್ ಫೇಲ್ ಆದರು. ಅವ್ರಿಗೂ ಆಡೋದಕ್ಕೆ ಆಗಲಿಲ್ಲ. ದಿನೇಶ್ ಕಾರ್ತಿಕ್ ಫೈನಲಲ್ಲಿ ಬಂದ್ಬಿಟ್ಟು ಸ್ವಲ್ಪ ಫೈನಲ್ ಟಚ್ ನೋಡಿದ್ರು, ಬಟ್ ಆಡಿದ್ರು, ಪರವಾಗಿಲ್ಲ. ಅವರು ಅವ್ರ ಕರ್ತವ್ಯ ಅವ್ರು ಮಾಡಿದ್ರು, ಫಿನಿಶಿಂಗ್ ರೋಲ್ನ ಮಾಡಿದ್ರು. ಬಟ್ ಲೋಮ್ರವರು ಇವತ್ತು, ಅನುಜ್ ರಾವತ್ ಇವತ್ತೇನಂತ ಎಫೆಕ್ಟಿವ್ ಗೇಮ್ ಆಡಲಿಲ್ಲ. ಅದಾದಮೇಲೆ ಮತ್ತೆ ತಿರ್ಗಾ ಬೌಲರ್ಸ್ ವಿಷಯಕ್ಕೆ ಬಂದರೆ ನಿಮಗೆ ಗೊತ್ತು, ಸಿರಾಜು, ಅಲ್ಜರಿ ಜೋಸೆಫು ಮತ್ತು ಯಶ್ ದಯಾಳ್ ಎಷ್ಟು ಕೆಟ್ಟದಾಗಿ ಮಾಡಿದ್ರು ಬೌಲಿಂಗು. 15ರಿಂದ 17 ರನ್ಗಳು ಕೊಟ್ಕೊಂಡು. ಗುರು ದೇವರಾಣೆಗೂ ಹೇಳ್ತೀನಿ, RCB ಬಿಟ್ಟು ನನ್ನ ಕನಸಲ್ಲೂ ನಾನು ಬೇರೆ ಟೀಮ್ನ ಸಪೋರ್ಟ್ ಮಾಡೋದು ನನಗೆ ಬರಲ್ಲ. ನನಗೆ RCB ನಮ್ಮನ್ನು ಅಷ್ಟು ಆವರಿಸ್ಕೊಂಡ್ಬಿಟ್ಟಿದೆ, ನಮ್ಮ ಬ್ಲಡ್ಡಲ್ಲಿ ಬೆರ್ತೋಗ್ಬಿಟ್ಟಿದೆ RCB ಅನ್ನೋವಂಥದ್ದು. ಪ್ರತಿಯೊಂದು ಮ್ಯಾಚ್ ಇದ್ದಾಗ್ಲೂ ಒಂದು RCB ಬೆಳಗ್ಗೆಯಿಂದನೇ ರೆಡಿಯಾಗಿರ್ತೀವಿ, ಇವತ್ತು RCB match ಇದೆ, RCB match ಇದೆ ಅಂತ ಹೇಳ್ಬಿಟ್ಟು ನಮ್ಮಷ್ಟು ಎಕ್ಸೈಟೆಡ್ ಆಗಿ ನಿಜವಾಗ್ಲೂ ಹೇಳ್ತೀನಿ, Chennai Super Kings, Mumbai Indians fans ಸಮೇತ ಅಷ್ಟು ಎಕ್ಸೈಟ್ ಆಗಿರಲ್ಲ ಮ್ಯಾಚ್ಗೋಸ್ಕರ. ಅವ್ರು ಗೆಲ್ತಾರೋ ಸೋಲ್ತಾರೋ, ಮ್ಯಾಚ್ ಬಂದಾಗ ಮ್ಯಾಚ್ ನೋಡ್ತಾರೆ, ಮ್ಯಾಚ್ ಗೆಲ್ತಾರೆ, ಸೆಲೆಬ್ರೇಟ್ ಮಾಡ್ತಾರೆ ಅಷ್ಟೇ. ಬಟ್ ನಾವು RCB fans ಹಂಗಲ್ಲ, ಮನ್ಸಿಗೆ ತೊಗೊಂಡ್ಬಿಟ್ಟಿದ್ದೀವಿ, ರಕ್ತದಲ್ಲಿ ತೊಗೊಂಡ್ಬಿಟ್ಟಿದ್ದೀವಿ. ಬೆಳಗ್ಗಿಂದ ಎಕ್ಸೈಟ್ ಆಗಿರ್ತೀವಿ, ನಿನ್ನೆಯಿಂದನೇ ಎಕ್ಸೈಟ್ ಆಗಿರ್ತೀವಿ, ಇವತ್ತೇ ನೋಡ್ತಾ ಇರ್ತೀವಿ ಡೇಟು ಯಾವತ್ತಿದೆ RCB match ಅಂತ ಹೇಳ್ಬಿಟ್ಟು. ಬೆಳಗ್ಗೆಯಿಂದ ಸಂಜೆ ಮ್ಯಾಚ್ ಇದೆ, ಸಂಜೆ ಮ್ಯಾಚ್ ಇದೆ ಅನ್ಕೊಂತ ಖುಷಿಯಾಗಿರ್ತೀವಿ, ಅವತ್ತು ಗೆಲ್ತಾರೆ ಅಂತ ಹೇಳ್ಬಿಟ್ಟು. ಹಿಂಗೆ ಬಂದು ಅರ್ಧದಲ್ಲಿ ಕೈ ಕೊಡ್ತಾರೆ. ನನಗೊಂದು ಅರ್ಥ ಆಗ್ತಾಯಿಲ್ಲ. ಸುನಿಲ್ ನರೈನ್ ಆಗ್ಬೋದು, ವರುಣ್ ಚಕ್ರವರ್ತಿ ಆಗ್ಬೋದು, ಅವ್ರ ಕಡೆ ಸ್ಪಿನ್ನರ್ಸ್ ಅಷ್ಟು ಚೆನ್ನಾಗಿ ಮಾಡಿದ್ರು. ಒಬ್ಬನೇ ಒಬ್ಬ ಸ್ಪಿನ್ನರಿಗೆ ಒಂದು ಓವರ್ ಕೊಟ್ಟಿಲ್ಲ ನಮ್ಮ ಕಡೆ, ಯಾಕೆ ಅಂತ ಅರ್ಥ ಆಗ್ತಿಲ್ಲ. ಕರಣ್ ಶರ್ಮನ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ತೊಗೊತಾರೆ ಅಂದ್ಕೊಂಡೆ, ಅವ್ರನ್ನ ತೊಗೊಳ್ಳಿಲ್ಲ. ಮ್ಯಾಕ್ಸಿ ಫೀಲ್ಡಲ್ಲಿ ಇದ್ರೂ ಅವ್ರಿಗೊಂದು ಓವರ್ ಕೊಡಲಿಲ್ಲ. ಸೊ ಏನು ಅರ್ಥ ಆಗಲ್ಲ ನನಗೆ. Faf du Plessis captaincy last 3 ವರ್ಷದಿಂದ ಎಲ್ಲಿ ಇಂಪ್ರೆಸಿವ್ ಆಗಿ ಇಲ್ಲ. ಯಾವುದೇ ಒಂದು ಮ್ಯಾಚಲ್ಲಿ ಅವ್ರು ಸೀರಿಯಸ್ ಆಗಿ ಆಡಿರೋದು ನೋಡೇ ಇಲ್ಲ. Foreign players, first of all foreign ಪ್ಲೇಯರ್ಸ್ನ captain ಮಾಡೋದೇ ನನಗೆ ಒಂದು ಸಲ ಡೌಟ್ ಅನ್ನಿಸ್ತಾ ಇದೆ. ಇಂಗ್ಲೆಂಡ್ ಪ್ಲೇಯರ್ಸ್ ಆಗ್ಬೋದು, ಆಸ್ಟ್ರೇಲಿಯನ್ ಪ್ಲೇಯರ್ಸ್ ಆಗ್ಬೋದು, ಸೌತ್ ಆಫ್ರಿಕನ್ ಪ್ಲೇಯರ್ಸ್ ಆಗ್ಬೋದು, ಯಾರೇ ಆಗಲಿ ಅವ್ರು ದುಡ್ಡಿಗೋಸ್ಕರ ಆಡ್ತಾರೆ ಹೊರತು ಅವರು ಒಂದು ಎಮೋಷನ್ಸ್ ಇಟ್ಕೊಂಡು ಆಡಲ್ಲ. ಅವರು ಏನಂದರೆ ಗೆಲ್ಲೇಬೇಕು ಅಂತ ಆಡಲ್ಲ, ಅವ್ರಿಗೊಂದು ಟೈಮ್ ಪಾಸ್ ಆಗಿಬಿಟ್ಟಿದೆ. ಇಂಟರ್ನ್ಯಾಷನಲ್ ಕ್ರಿಕೆಟಿಗೆ ರಿಟೈರ್ಮೆಂಟ್ ಕೊಡ್ತಾರೆ, IPL ಆಡ್ಕೊಂಡು ಆರಾಮಾಗಿರ್ತಾರೆ, ದುಡ್ಡು ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೇನು ನಮ್ಮ ಬಗ್ಗೆ ಬೆಲೆನೇ ಇಲ್ಲ ಅವ್ರಿಗೆ. ಯಾರಾದರೂ ಒಬ್ಬ ಯಂಗ್ಸ್ಟರ್ನ ತೊಗೊಂಬಂದು ಋತುರಾಜ್ ಗಾಯಕ್ವಾಡ್ ಥರ, ಇಲ್ಲ ಶುಭ್ಮನ್ ಗಿಲ್ ಥರ, ಅಥವಾ ಯಾರೋ ಒಬ್ಬರು ಅವಂಥ ಹುರುಪಿರೋಂಥವ್ರಿಗೆ ಕೊಡೋದು ಉತ್ತಮ ಅನ್ಸುತ್ತೆ. ಯಾಕೆಂದರೆ ನೀವು ಹೇಳಿದ್ರೆ ಬೇಜಾರಾಗ್ಬೋದು ಈ ನನ್ನ ಒಪಿನಿಯನ್, ಬಟ್ ಕೊಹ್ಲಿ ಒಬ್ಬನೇ ಎಷ್ಟು ಅಂತ ಮಾಡೋದಕ್ಕಾಗುತ್ತೆ ಪಾಪ, ಎಷ್ಟು ಅಂತ ಮಾಡೋದಕ್ಕಾಗುತ್ತೆ? ಯಾರ್ದಾರೊಬ್ರು ಸಪೋರ್ಟ್ ಬೇಕಲ್ಲ. ಮ್ಯಾನೇಜ್ಮೆಂಟಲ್ಲಿ ಒಬ್ಬನಾದರೂ ಸರಿಯಾಗಿದ್ದಾರ? ವರ್ಸ್ಟ್ ಮ್ಯಾನೇಜ್ಮೆಂಟು ಇಡೀ IPL ಹಿಸ್ಟ್ರಿನಲ್ಲೇ ವರ್ಸ್ಟ್ ಮ್ಯಾನೇಜ್ಮೆಂಟ್ ಅಂದರೆ ಅದು IPLಲ್ಲಿ RCB management. So Faf ಡುಪ್ಲೆಸಿಂದನೂ ಯಾವತ್ತೂ ಒಂದು ಇಂಟೆಂಟ್ ಕಾಣಿಸೇ ಇಲ್ಲ, ನಾವು ಗೆಲ್ಲಬೇಕು, ಮಾಡಬೇಕು, ಈ ಸಲ ಟ್ರೋಫಿ ತಂದು ಕೊಡಬೇಕು ಅಂತ. ಬರ್ತಾರೆ, ಆಡ್ತಾರೆ, ದುಡ್ಡು ತೊಗೊಂಡು ಹೋಗ್ತಾರೆ. ಯಾವತ್ತನೇ ಆಡಿದ್ದಾರೆ. ಮಿಚೆಲ್ ಸ್ಟಾರ್ಕು ಬಂದು IPL ಆಡ್ತಾ ಇದ್ದಾನೆ, ಕಳೆದ 3 ವರ್ಷದಿಂದ IPL ಆಡಿಲ್ಲ. ಓಪನ್ ಸ್ಟೇಟ್ಮೆಂಟ್ ಕೊಡ್ತಾನೆ ಮಿಚೆಲ್ ಸ್ಟಾರ್ಕ್, ಏನಂದರೆ ನಾನು ಬಂದು IPL ಆಡ್ತಾ ಇರೋದು T20 world ಕಪ್ಪಿಗೆ ರೆಡಿ ಆಗೋದಕ್ಕೋಸ್ಕರ ಅಂತ ಹೇಳ್ಬಿಟ್ಟು. ಅವ್ರಿಗೆಲ್ಲ ಪ್ರಾಕ್ಟೀಸ್ ಸೆಷನ್ ಅಷ್ಟೇ ಇದು. ಆಸ್ಟ್ರೇಲಿಯನ್ ಪ್ಲೇಯರ್ಸ್ಗಾಗ್ಬೋದು, ಇಂಗ್ಲೆಂಡ್ ಅವ್ರಿಗಾಗ್ಬೋದು, ಯಾವತ್ತೂ ಅವರು ಮನ್ಸಿಟ್ಟು ಆಡಲ್ಲ. ಅವ್ರು ಆಗೋದು ಅವ್ರ ದೇಶಕ್ಕೋಸ್ಕರ. ಅವ್ರ ದೇಶಕ್ಕೋಸ್ಕರ ಆಡೋದಕ್ಕೋಸ್ಕರ IPL ಹಣ ಎಲ್ಲನೂ ಬಿಡ್ತಾರೆ ಅವರು. ಇವತ್ತು ಬಂದಿರೋದು ಅವರು T20 world ಕಪ್ಪಿಗೆ ಪ್ರಾಕ್ಟೀಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರೆಲ್ಲ ಬಂದಿರೋದೇ ಹೊರತು ಯಾರು ಇಲ್ಲಿ ಟೀಮ್ಗಳಿಗೋಸ್ಕರ ಆಡ್ತಾ ಇಲ್ಲ. ಇಲ್ಲಿ ಲೋಕಲ್ ಪ್ಲೇಯರ್ಸ್ನ ತೊಗೊಳ್ಳಲ್ಲ RCB ಅವರು. ಗೌತಮ್ ಗಂಭೀರ್ ಆಗಲಿ, ಶ್ರೇಯಸ್ ಅಯ್ಯರ್ ಆಗಲಿ, ಅವರು ಮ್ಯಾಚು ಶುರು ಆಗೋದಕ್ಕಿಂತ ಮುಂಚೆ ಹೇಳಿದ ಮಾತುಗಳನ್ನ ನೆನಪಿಸ್ಕೊಂಡ್ರೆ ರಕ್ತ ಕುದಿಯುತ್ತೆ. ಈ 9ಕ್ಕೆ 9 ಮ್ಯಾಚು ಈ ಸೀಸನಲ್ಲಿ ಒಂದನೇ ಮ್ಯಾಚಿಂದ 9ನೇ ಮ್ಯಾಚ್ವರೆಗೂ ಒಂದೇ ಒಂದು ಟೀಮು ಹೋಮ್ ಮ್ಯಾಚ್ ಸೋತಿಲ್ಲ. ಎಲ್ಲ ಹೋಮ್ ಟೀಮೇ ಗೆದ್ಕೊಂಬಂದಿರೋದು. ಬಟ್ ನಮ್ಮ RCBನೇ ಫಸ್ಟು ಇದು ಒಂದು ರೆಕಾರ್ಡ್ ಆಯಿತು, ಹೋಮ್ ಗ್ರೌಂಡ್ ಮುಂದೆನೇ ಸೋಲೋದು. ಎಷ್ಟು ಸಪೋರ್ಟ್ ಮಾಡ್ತೀರಾ ಅವ್ರಿಗೆ? ನಮಗಂತೂ ಬೇರೆ ಟೀಮ್ ಸಪೋರ್ಟ್ ಮಾಡೋಕ್ಕೆ ಬರಲ್ಲ ನಮಗೆ. ನಾವು ಯಾವತ್ತೂ ಸಪೋರ್ಟ್ ಮಾಡಿದವರೆಲ್ಲ RCB ಗೆದ್ರು ಸೋತರು RCBನೇ ಅಂತಲೇ ನಾವು ಹೇಳೋದು ಯಾವತ್ತಿಗೂ. ಇದನ್ನೇ ಟೇಕ್ it for granted ಮಾಡ್ಕೊಂಬಿಟ್ಟಿದ್ದಾರೆ. ಎಲ್ಲಿ RCB ಒಂದು ಸಲ ಗೆದ್ದುಬಿಟ್ರೆ ಅದ್ರದ್ದು ಮಾರ್ಕೆಟ್ ವ್ಯಾಲ್ಯೂ ಬಿದೋಗ್ಬಿಡುತ್ತೋ, ಅದ್ರದ್ದು ಬ್ರ್ಯಾಂಡ್ ವ್ಯಾಲ್ಯೂ ಬಿದೋಗ್ಬಿಡುತ್ತೋ, ನಾವೆಲ್ಲಿ ದುಡ್ಡು ಮಾಡೋಕ್ಕಾಗಲ್ವಲ್ಲ ಅಂತೇಳ್ಬಿಟ್ಟು ಏನಾದರೂ ಇವ್ರು ಬೇಕು ಅಂತಲೇ ಸೋಲ್ತಾರೋ ನನಗೆ ಗೊತ್ತಿಲ್ಲ. ಸೊ ಆವೇಶದಲ್ಲಿ ಕೆಲವೊಂದೊಂದು ಮಾತುಗಳು ಬರುತ್ತೆ ಆ ಥರದ್ದು ನಮಗೂ.
ಸೊ ಆಗಲಿ, ತುಂಬ ಬೇಜಾರಾಯಿತು. ನೆಕ್ಸ್ಟು ಏಪ್ರಿಲ್ 21ನೇ ತಾರೀಕು ಮತ್ತೆ ತಿರ್ಗಾ KKR ಮೇಲೆ ಕೋಲ್ಕತ್ತಾದಲ್ಲಿದೆ. ಹೋದ ಸಲ ಲಕ್ನೋ ಸೂಪರ್ ಜೈಂಟ್ಸ್ ನಮ್ಮ ಹೋಮ್ ಗ್ರೌಂಡಲ್ಲಿ ಗೆದ್ದುಬಿಟ್ಟು ನಮ್ಮನ್ನು ಉರ್ಸಿ, ಆಮೇಲೆ ತಿರ್ಗಾ ಲಕ್ನೋ ಹೋಮ್ ಗ್ರೌಂಡಲ್ಲಿ ಹೆಂಗೆ ತಿರುಗೇಟ್ ತೊಗೊಂಡ್ರು, ಅದೇ ಥರ ಮತ್ತೆ ತಿರ್ಗಾ 21 ಏಪ್ರಿಲ್ಗೆ ಏನಾದರೂ ಇವ್ರೋಗಿ ತಿರುಗೇಟ್ ಕೊಡ್ತಾರಾ ಗೊತ್ತಿಲ್ಲ. ಸೊ ಆದರೂ ಇದೊಂದು ಬೇಜಾರು. ನನ್ನ ದೇವರಾಣೆಗೂ ವೀಡಿಯೋ ಮಾಡೋದಕ್ಕೆ ಇಷ್ಟ ಇಲ್ಲ ಇವತ್ತು. ಆದ್ರೂ ವೀಡಿಯೋ ಮಾಡಿದ್ದೀನಿ. ನಂದು ಆಕ್ರೋಶ ಹೊರಗಡೆ ಹಾಕ್ಬೇಕು, ಯಾಕೆಂದರೆ RCB fans ಆಗಿ ಇದನ್ನೆಲ್ಲ ತಡ್ಕೊಳ್ಳೋದಕ್ಕಾಗಲ್ಲ. ಏನಾದರೂ ತಪ್ಪಿರೋ ದಯವಿಟ್ಟು ಸಾರಿ. RCBನ ಬೈತೀನಿ, ಒಬ್ಬ RCB ಫ್ಯಾನ್ಗೆ ಅರ್ಥ ಆಗುತ್ತೆ ನಮ್ಮ ನೋವು ಏನು ಅಂತ ಹೇಳ್ಬಿಟ್ಟು. ಪದೇ ಪದೇ ಹಿಂಗೆ ಸೋಲ್ತಾ ಇದ್ದರೆ ಎಷ್ಟೊಂದು ತಡ್ಕೊಳ್ಳುತ್ತೆ. ಆವೇಶದಲ್ಲಿ ಒಂದೆರಡು ಮಾತುಗಳು ಬಂದಿದೆ, ಬಟ್ ಬೇಜಾರಾಗುತ್ತೆ, ಏನು ಮಾಡೋದಕ್ಕಾಗಲ್ಲ. ಈ ಯಾವಾಗ ಗೆಲ್ತೀವೋ ಏನೋ ಗೊತ್ತಿಲ್ಲ. ಸೋತ್ರು ಗೆದ್ರು ಮತ್ತೆ ತಿರ್ಗಾ ನಾವು RCB ಅಂತಲೇ ಹೇಳೋದು. Thank you.